ಕಷ್ಟನೋ ಸುಖನೋ ಒಬ್ಬರನ್ನು ಕೇಳದೆ ನೇಗಿಲನ್ನು ಹೊತ್ತ ದೊರೆಯೇ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕೃಷ್ಣ, Krishi with KrishnA ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಮ್ಮ ಅಡಿಕೆ, ಕಾಳುಮೆಣಸು ಮತ್ತು ಶುಂಠಿಯ ಮುಂದುವರೆದ ಭಾಗದಲ್ಲಿ ಇವತ್ತು ನಾವು ಅಡಿಕೆ ಕಾಯಿ ಉದುರುವುದರ ಬಗ್ಗೆ ಒಂದಷ್ಟು ಸಂಕ್ಷಿಪ್ತವಾಗಿ ಚರ್ಚೆ ಮಾಡೋಣ ಸ್ನೇಹಿತರೆ. ಅಡಿಕೆ ಕಾಯಿ ಉದುರೋದು ನೇರ ನೇರ ವಿಷಯಕ್ಕೆ ಹೋಗೋದಾದರೆ, ಅಡಿಕೆ ಕಾಯಿ ಉದುರೋದಕ್ಕೆ ನಮಗೆ ಹಲವಾರು ಕಾರಣಗಳಿವೆ. ಒಂದೇ ಕಾರಣಕ್ಕೆ ಅಡಿಕೆ ಕಾಯಿ ಉದುರುತ್ತೆ ಅಂತಿಲ್ಲ. ಆದ ಕಾರಣ ಹಲವಾರು ಕಾರಣ ಇರೋ ಕಾರಣಕ್ಕೆ ಪರಿಹಾರಗಳನ್ನು ನಾವು ಹಲವಾರು ರೀತಿಯಲ್ಲಿ ಕ್ರಮ ಕೈಗೊಳ್ಳಬೇಕಾಗತ್ತೆ. ವಿಶೇಷವಾಗಿ ಇವತ್ತು ನಾವು ಅಡಿಕೆಯ ಕಾಯಿ ಏನು ಉದುರುತ್ತೆ, ಇದು ಮಿಳ್ಳೆ ಉದುರೋದಕ್ಕೆ ಒಂದು ವಿಡಿಯೋ ಮಾಡಿದ್ದೇವೆ, ಅದು ನಮ್ಮ ಚಾನಲ್ ಇದೆ, ದಯವಿಟ್ಟು ಗಮನಿಸಿ. ಕಾಯಿ ಉದುರೋ ಬಗ್ಗೆನೇ ಇವತ್ತು ವಿಶೇಷವಾಗಿ ಚರ್ಚೆಯನ್ನು ಮಾಡೋಣ ಸ್ನೇಹಿತರೆ. ನಾನು ನಿಮ್ಗೆ ಈಗಾಗಲೇ ತಿಳಿಸಿರೋ ಹಾಗೆ ಹಲವಾರು ಕಾರಣಗಳಿಗೆ ಕಾಯಿ ಉದುರುತ್ತೆ, ಒಂದೇ ಕಾರಣಕ್ಕೆ ಅಂತ ಕಾಯಿ ಉದುರಲ್ಲ. ಏನೇನು ಕಾರಣಗಳು ಅಂತ ನಾವು ನೋಡ ಒಂದೊಂದಾಗಿ ತಿಳಿದುಕೊಳ್ತಾ ಹೋಗೋಣ. ವಿಶೇಷವಾಗಿ ನಮಗೆ ಬೇರೆ ಬೇರೆ ಪ್ರದೇಶಗಳಲ್ಲಿ ಅಡಿಕೆ ವಿಸ್ತರಿಸಿರೋದ್ರಿಂದ ಈಗ ಕೃಷಿ ಪದ್ಧತಿಯಲ್ಲಿ ಮತ್ತು ನಾವು ಪ್ರಾಕ್ಟೀಸ್ ಆಫ್ ಪ್ಯಾಕೇಜ್ ಏನಿದೆ ಅದರಲ್ಲೂ ಭಿನ್ನ ಭಿನ್ನವಾಗಿ ಮಾಡ್ತಾ ಇದ್ದೇವೆ ನಾವು ಬೇರೆ ಬೇರೆ ಪ್ರದೇಶಗಳಲ್ಲಿ. ಆ ಕಾರಣಗಳಿಗೂ ಆಗ್ತಾ ಇರ್ತಕ್ಕಂಥ ಸಂಭವಗಳಿದೆ, ಅದನ್ನು ಚರ್ಚೆ ಮಾಡೋಣ ಸ್ನೇಹಿತರೆ. ಮೊದಲನೇದಾಗಿ ನಾವು ಇದರಲ್ಲಿ ಪಾಯಿಂಟ್ ಔಟ್ ಮಾಡೋದಾದರೆ ಬಸಿಗಾಲುವೆ ಬಗ್ಗೆ ನಾವು ವಿಶೇಷ ಗಮನ ವಹಿಸಲೇಬೇಕು. ನಾನು ಸಾಕಷ್ಟು ಕಡೆ ಕ್ಷೇತ್ರ ಭೇಟಿಗಳಿಗೆ ಹೋದಾಗ ತುಂಬ ವಿಶೇಷವಾಗಿ ಗಮನಿಸೋದೇನು ಅಂತ ಹೇಳಿದ್ರೆ, ವಿಶೇಷವಾಗಿ ಮಲೆನಾಡಿನ ಸಾಂಪ್ರದಾಯಿಕ ಪ್ರದೇಶಗಳಲ್ಲಿ ನಮಗಿದು ಅಂತರ್ಗತವಾಗಿ ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ ಬಸಿಗಾಲುವೆಗಳನ್ನು ಮಾಡ್ಕೊಂಡ್ಬಿಡ್ತೇವೆ. ಅದು ಒಂದು ಪ್ರಾಕ್ಟೀಸ್ ಆಗಿ ಸ್ಟ್ಯಾಂಡರ್ಡ್ ಆಗಿ ಉಳ್ಕೊಂಡಿದೆ. ಬಾಕಿ ಹಾಗೆ ಬಸಿಗಾಲುವೆ ಅವಶ್ಯಕತೆ ಇಲ್ಲ ಅನ್ನೋ ಭಾವನೆ ತುಂಬ ಅಂದರೆ ತುಂಬ ಜನರಲ್ಲಿದೆ, ಅದು ತಪ್ಪು. ಬಸಿಗಾಲುವೆ ನಮಗೆ ಅನಿ ಅನಿವಾರ್ಯ. ಅಡಿಕೆ ಅಂತ ಅಡಿಕೆ ಅನ್ನೋ ಒಂದು ಬೆಳೆ ಬಂದಾಗ ನಮಗೆ ಬಸಿಗಾಲುವೆ ಅನಿವಾರ್ಯ, ದಯವಿಟ್ಟು ಅದನ್ನು ಗಮನಿಸಿ. ಬಸಿಗಾಲುವೆ ಸಹಿತ ನಮ್ಮಲ್ಲಿರುವ ಅಡಿಕೆ ಕಾಯಿಗಳು ಏನಿದೆ ಒಂದು ಹಂತಕ್ಕೆ ಬಂದಿರತಕ್ಕಂಥ ಅಡಿಕೆ ಕಾಯಿ ಉದುರಲಿಕ್ಕೆ ಬಸಿಗಾಲುವೆ ಇಲ್ಲದೇ ಇರೋದು ಸಹಿತ ಅದು ಕಾರಣ ಆಗುತ್ತೆ. ಅದರಲ್ಲಿ ನಮಗೆ ವಿಶೇಷವಾಗಿ ವೆಂಟಿಲೇಷನ್ ಆಗೋದಿಲ್ಲ, ನೀರು ನಿಟ್ಟ ನಿಲ್ಲತ್ತೆ, ಉಸಿರುಗಟ್ಟದ ವಾತಾವರಣ ಕ್ರಿಯೇಟ್ ಆಗುತ್ತೆ. ಆ ಕಾರಣಕ್ಕೆ ನಮಗೆ ಅಡಿಕೆ ಕಾಯಿ ಉದುರೋದಕ್ಕೆ ಅದು ಒಂದು ಮುಖ್ಯವಾದ ಕಾರಣ. ನಿಮಗೆ ಅಡಿಕೆ ತೋಟ ಅಂದರೆ ಬಸಿಗಾಲುವೆ ಕಂಪಲ್ಸರಿ ಇದೆ, ಅದನ್ನು ದಯವಿಟ್ಟು ಗಮನಿಸಬೇಕು. ಸೊ ಬಸಿಗಾಲುವೆ ಕೂಡ ಮುಖ್ಯವಾದ ಕಾರಣ ಇದೆ ಇದರಲ್ಲಿ. ಇದರ ಜೊತೆಗೆ ನಮಗೆ ಸರಿಯಾದ ಪೋಷಕಾಂಶದ ನಿರ್ವಹಣೆಯ ಕೊರತೆಯಿಂದನೂ ಸಹಿತ ಈ ಪ್ರಮೇಯ ಉಂಟಾಗ್ತದೆ. ಪೋಷಕಾಂಶದ ನಿರ್ವಹಣೆ ಸಹಿತ ನಮಗೆ ಅಡಿಕೆಕಾಯಿ ಉದುರಲಿಕ್ಕೆ ಪ್ರಮುಖವಾದ ಕಾರಣ ಆಗಿದೆ. ಪೋಷಕಾಂಶದ ನಿರ್ವಹಣೆಯಲ್ಲಿ ಏನೇನು ಸಮಸ್ಯೆ ಆಗ್ತಾ ಇದೆ, ಒಂದು ನಮಗೆ ಕುಪೋಷಣೆ ಆಗ್ತಾ ಇದೆ, ಇಲ್ಲ ಅಂತ ಹೇಳಿದ್ರೆ ಅವಶ್ಯಕತೆಗಿಂತ ಹೆಚ್ಚಿನ ಪೋಷಕಾಂಶವನ್ನು ನಾವು ನೀಡಿದ್ದು ಕಂಡು ಬಂದಿದೆ. ಮಣ್ಣು ಪರೀಕ್ಷೆ ಅನಿವಾರ್ಯ, ಮಣ್ಣು ಪರೀಕ್ಷೆ ಅನಿವಾರ್ಯ. ದಯವಿಟ್ಟು ಮಣ್ಣು ಪರೀಕ್ಷೆ ಮಾಡಿಸ್ಕೊಳ್ಳಿ. ಮಣ್ಣು ಪರೀಕ್ಷೆಯ ಆಧಾರ ವರದಿಯ ಆಧಾರದ ಮೇಲೆ ನಾವು ಎಷ್ಟು ಪೋಷಕಾಂಶಗಳನ್ನು ಕೊಡಬೇಕು, ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು ಅನ್ನೋದನ್ನು ನಿರ್ಧರಿಸಿ ಅದನ್ನು ನಾವು ಸರಿಯಾಗಿ ನೀಡುವಂಥ ಅನಿವಾರ್ಯತೆ ಇದೆ. ಕಡಿಮೆ ಕೊಟ್ಟಾಗ್ಲೂ ನಮಗೆ ಅಡಿಕೆ ಕಾಯಿ ಉದುರ್ತದೆ. ಅದು ಹೆಚ್ಚಿಗೆಯಾಗಿ ಟಾಕ್ಸಿಕ್ ಆದಾಗೂ ಸಹಿತ ನಮಗೆ ಅಡಿಕೆ ಕಾಯಿ ಉದುರುತ್ತೆ ಸ್ನೇಹಿತರೆ. ಅದ್ರ ಬಗ್ಗೆ ನಾವು ವಿಶೇಷವಾದ ಗಮನವನ್ನು ಕೊಡಬೇಕು. ಜೊತೆಗೆ ನೀರಿನ ನಿರ್ವಹಣೆಯಲ್ಲೂ ನಾವು ಎಡುತ್ತಾ ಇದ್ದೇವೆ. ಸಾಕಷ್ಟು ಕಡೆ ನಾವು ನೋಡಿದಾಗ ನೀರಿನ ನಿರ್ವಹಣೆ ಕೂಡ ಮುಖ್ಯ ಇದೆ.
ಅಡಿಕೆ ಕಾಯಿ ಉದುರೋದಲ್ಲಿ ನೀರಿನ ನಿರ್ವಹಣೆಯ ಪಾತ್ರವೂ ಸಹಿತ ಇದೆ. ಅತ್ಯಂತ ಕಡಿಮೆ ನೀರು ಕೊಟ್ಟಾಗ್ಲೂ ಅಡಿಕೆ ಕಾಯಿ ಉದುರುತ್ತೆ, ಅತಿ ಹೆಚ್ಚು ನೀರು ಕೊಟ್ಟಾಗ್ಲೂ ಅಡಿಕೆಕಾಯಿ ಉದುರುತ್ತೆ. ಅತಿ ಹೆಚ್ಚು ನೀರು ಅಂತ ಹೇಳಿದ್ರೆ ನಮ್ಮ ನಮ್ಮಲ್ಲಿ ಫೆಡ್ ವಾಟರ್ ಮಾಡ್ತಾ ಇದ್ದಾರೆ, ನೀರನ್ನು ಕಟ್ಟಿಬಿಟ್ಟು ನಿಲ್ಲಿಸ್ತಾರೆ, ಹಾಯಿ ನೀರಾವರಿಯಲ್ಲಿ ಅಡಿಕೆ ಮಾಡ್ತಾ ಇದ್ದಾರೆ. ನಮಗೆ ಇರುವ ಅನುಭವದ ಪ್ರಕಾರ, ನಮಗೆ ಇರುವ ತಿಳುವಳಿಕೆಯ ಪ್ರಕಾರ ಅಡಿಕೆಗೆ ಹಾಯಿ ನೀರಾವರಿ ಅಷ್ಟೊಂದು ಉತ್ತಮ ಅಲ್ಲ. ಉತ್ತಮ ಅಲ್ಲ ಅಲ್ಲದಿದ್ರೂ ಅಲ್ವೇ ಅಲ್ಲ, ಅದನ್ನು ಮಾಡಬಾರ್ದು. ಸಾಧ್ಯವಾದಷ್ಟು ತುಂತುರು ನೀರಾವರಿ, ಹನಿ ನೀರಾವರಿನಲ್ಲೇ ಅಡಿಕೆಯನ್ನು ಬೆಳೆಯಿರಿ. ಅದು ಉತ್ತಮ ರೀತಿಯ ಫಲಿತಾಂಶ ಮತ್ತು ಉತ್ತಮ ರೀತಿಯ ಇಳುವರಿ ಕೊಡಲಿಕ್ಕೆ ಸಹಕಾರಿಯಾಗಿದೆ. ಅಡಿಕೆ ಕಾಯಿ ಉದುರೋದಕ್ಕೂ ಅದಕ್ಕೂ ನೇರ ನೀರಿಗೆ ಮತ್ತು ಅಡಿಕೆ ಕಾಯಿ ಉದುರೋದಕ್ಕೆ ನೇರ ನೇರಾದ ಸಂಬಂಧ ಇದೆ ಸ್ನೇಹಿತರೆ. ಇದರ ಜೊತೆಗೇನೆ ಅಡಿಕೆಕಾಯಿ ಉದುರಲಿಕ್ಕೆ ಇನ್ನೊಂದು ಪ್ರಮುಖ ಕಾರಣ ನಮ್ಮದು ಉಳುಮೆ. ನಾವು ಹೇಳುವ ಸಾಕಷ್ಟು ವಿಷಯಗಳು ಸಾಕಷ್ಟು ಜನರಿಗೆ ವಿಚಿತ್ರ ಅನಿಸುತ್ತೆ, ಬಟ್ ಅದು ಸತ್ಯ ಕೂಡ ಇದೆ. ಅತಿಯಾದ ಉಳುಮೆ ಅಥವಾ ಉಳುಮೆ ಮಾಡೋದ್ರಿಂದ ನಮಗೆ ಅಡಿಕೆಕಾಯಿ ಉದುರುತ್ತೆ, ಬೇರಿಗೆ ಸಾಕಷ್ಟು ಹಾನಿ ಉಂಟಾಗ್ತಾ ಇದೆ. ಹೆವಿ ಮಷಿನ್ಸ್, ಟ್ರ್ಯಾಕ್ಟರ್ಗಳೇನಿದೆ ಅದನ್ನು ಉಪಯೋಗಿಸಿ ಮಾಡುವಾಗ ನಮ್ಮ ಮಣ್ಣು ಗಟ್ಟಿಯಾಗಿ ಮತ್ತು ಅಲ್ಲಿ ನಮಗೆ ಬ್ರೀತಬಿಲಿಟಿ ಇಲ್ಲ, ಉಸಿರಾಡುವಂಥ ಸಮಸ್ಯೆ ಇದೆ. ಮಣ್ಣು ಸರಾಗವಾಗಿ ಉಸಿರಾಡದಿದ್ದಾಗ ಸಾಕಷ್ಟು ನೀರನ್ನು ತಗೊಳ್ಳೋ ಪ್ರಮಾಣದಲ್ಲೂ ವ್ಯತ್ಯಾಸ ಆಗುತ್ತೆ, ಪೋಷಕಾಂಶವನ್ನು ತಗೊಳ್ಳೋ ಪ್ರಮಾಣದಲ್ಲೂ ವ್ಯತ್ಯಾಸ ಆಗುತ್ತೆ. ಆ ಕಾರಣಕ್ಕೆ ನಮಗೆ ಅಡಿಕೆಕಾಯಿ ಉದುರುತ್ತೆ ಗೆಳೆಯರೆ. ಅಡಿಕೆಕಾಯಿ ಉದುರೋದು ಅಂದರೆ ನೇರ ನೇರ ನಿಮಗೆ ಸಂಬಂಧ ಏನಂದರೆ ನಮ್ಮ ಇಳುವರಿಗೆ ನೇರ ನೇರ ಸಂಬಂಧ ಇದೆ. ನಮಗೆ ಹತ್ತು ಪರ್ಸೆಂಟ್ ಅಡಿಕೆಕಾಯಿ ಉದುರಿದ್ರೆ ಹತ್ತು ಪರ್ಸೆಂಟ್ ಇಳುವರಿ ನಮಗೆ ಕಮ್ಮಿ ಆಯಿತು, ಅಥವಾ ಹತ್ತು ಪರ್ಸೆಂಟ್ ನಮ್ಮ ಆದಾಯದಲ್ಲಿ ಕೊರತೆಯನ್ನು ಉಂಟು ಮಾಡುತ್ತೆ. ಹಾಗಾಗಿ ಇದು ವಿಶೇಷವಾಗಿ ಗಮನಹರಿಸಬೇಕಾಗಿರ್ತಕ್ಕಂಥ ಒಂದು ಸಮಸ್ಯೆ. ನಾನು ಪ್ರತಿ ಸಮಸ್ಯೆ ಜೊತೆಗೂ ನಿಮಗೆ ಪರಿಹಾರವನ್ನು ಹೇಳ್ತಾ ಇದ್ದೇನೆ, ಅದನ್ನು ತಾವು ಗಮನಿಸಿ ಅದನ್ನು ಸರಿ ಮಾಡ್ಕೊಳ್ಳೋ ಮೂಲಕ ಅನುಕೂಲ ಮಾಡ್ಕೋಬೋದು ಅಂತ ನಾನು ತಿಳಿಸೋಕೆ ಬಯಸ್ತೀನಿ ಸ್ನೇಹಿತರೆ. ಇನ್ನು ಕೀಟ ಮತ್ತು ಶಿಲೀಂಧ್ರಗಳ ಬಾಧೆಯಿಂದಲೂ ಸಹಿತ ನಮಗೆ ಅಡಿಕೆ ಉದುರುತ್ತೆ. ಕೀಟ ಮತ್ತು ಶಿಲೀಂಧ್ರ, ಸ್ಪೆಂಡಿಬಗ್ ಅಂತ ನಾನು ಸಾಕಷ್ಟು ವಿಷಯಗಳ ಚರ್ಚೆ ಮಾಡಿದ್ದೇನೆ, ಅದು ಮುಖ್ಯ ಕಾರಣ ಆಗಿದೆ ಅಡಿಕೆ ಉದುರೋದಕ್ಕೆ, ವಿಶೇಷವಾಗಿ ಕೀಟದ ವಿಷಯಕ್ಕೆ ಬಂದರೆ. ಇನ್ನು ಶಿಲೀಂಧ್ರಗಳು, ಫಂಗಸ್ಗಳು ಸಾಕಷ್ಟು ಪ್ರಾಬ್ಲಮ್ ಕೊಡುತ್ತೆ. ನಾವು ಸಾಕಷ್ಟು ಕ್ಷೇತ್ರ ಭೇಟಿಗಳು ಮಾಡಿದಾಗ ಸಾಕಷ್ಟು ರೈತರು, ನಾನು ಪ್ರತಿ ಬಾರಿ ಹೇಳಿದ್ದೀನಿ ರೈತರಿಗೆ, ಈ ಅಡಿಕೆ ಅನ್ನೋದು ಒಂದು ಮರ ಜಾತಿಗೆ ಸೇರಿದ್ದು, ಅದನ್ನು ನಟ್ಟರೆ ಅದರ ಪಾಡಿಗೆ ಅದು ಫಸಲು ಬರುತ್ತೆ ಅನ್ನೋದೇನಾದರೂ ಇದ್ದರೆ ಅದು ತಪ್ಪು, ಹಾಗಿಲ್ಲ. ಮತ್ತು ಅದೇ ರೀತಿಯಲ್ಲೇ ಅಡಿಕೆ ಕೃಷಿಯನ್ನು ಮಾಡ್ಕೊಳ್ಳುವಂಥ ಸಾಕಷ್ಟು ಜನ ರೈತರಿದ್ದೀರಿ. ಹಾಗಿಲ್ಲ ಸ್ನೇಹಿತರೆ, ಅಡಿಕೆಗೆ ನೀರು ಬಹಳ ಮುಖ್ಯ. ಅದಕ್ಕೆ ಸೂಕ್ತ ಪೋಷಕಾಂಶ, ಮಣ್ಣು ಪರೀಕ್ಷೆ ಆಧಾರದ ಮೇಲೆ ಪೋಷಕಾಂಶವನ್ನು ನಾವು ಕೊಡಲೇಬೇಕು. ಪೋಷಕಾಂಶ ಇಲ್ಲದೇ ನಾವು ಅಡಿಕೆ ಬೆಳಿತೀವಿ ಅಂದರೆ ಬೆಳಿಬೋದು, ಆದಾಯ ಅಥವಾ ಇಳುವರಿ ಅತ್ಯಲ್ಪ ಬರುತ್ತೆ, ಅದನ್ನು ಗಮನಿಸಿ. ಅದರ ಜೊತೆಗೆ ಅದರಲ್ಲಿ ಕೀಟ ನಿರ್ವಹಣೆ ಸಹಿತ ಮಾಡಬೇಕು. ನಾವು ಪ್ರತಿ ಬೆಳೆಯಲ್ಲೂ ಎಲ್ಲ ಎಲ್ಲ ಬೆಳೆಯಲ್ಲೂ ಈ ಶುಂಠಿಲಿ ಮಾಡ್ತೀವಿ, ತರಕಾರಿಲಿ ಮಾಡ್ತೀವಿ, ಪಪ್ಪಾಯಲ್ಲಿ ಮಾಡ್ತೀವಿ, ಆಲೂಗಡ್ಡೆಯಲ್ಲಿ ಮಾಡ್ತೀವಿ ಅಂತ ಆದಾಗ ನಾವು ಅಡಿಕೆಗೂ ಸಹಿತ ಮಾಡಲೇಬೇಕಾಗತ್ತೆ. ಕೀಟದ ನಿರ್ವಹಣೆಯನ್ನು ಸರಿಯಾದ ಸಮಯದಲ್ಲಿ ನಾವು ಮಾಡಬೇಕು. ಮತ್ತು ಶಿ ವಿಶೇಷವಾಗಿ ಶಿಲೀಂಧ್ರಗಳ ತೊಂದರೆ ತುಂಬ ಇದೆ. ಮಲೆನಾಡಿಗೆ ಸಂಬಂಧಪಟ್ಟಾಗ ಏನಾಗಿದೆ ಅಂತ ಹೇಳಿದ್ರೆ, ಮಲೆನಾಡಲ್ಲಿ ಸಾಂಪ್ರದಾಯಿಕ ಬೆಳೆ ಇದ್ದ ಕಾರಣಕ್ಕೆ ನಾವು ತುತ್ತ ಸುಣ್ಣವನ್ನು ಉಪಯೋಗಿಸ್ತೇವೆ. ಬೋರ್ಡೋ ಬೋರ್ಡೋ ಮಿಕ್ಸ್ಚರ್ ಅಂತ ಏನು ಹೇಳ್ತೀವಿ, ಅದನ್ನು ವರ್ಷಕ್ಕೆ ಎರಡು ಬಾರಿ, ಅತಿ ಹೆಚ್ಚು ಮಳೆ ಇರೋ ಪ್ರದೇಶಗಳಲ್ಲಿ ಅಥವಾ ಅತಿ ಹೆಚ್ಚು ಮಳೆ ಬಂದ ವರ್ಷದಲ್ಲಿ ನಾವು ವರ್ಷಕ್ಕೆ ಮೂರು ಬಾರಿ ಉಪಯೋಗಿಸ್ತೇವೆ. ಅದು ತುಂಬಾ ಪರಿಣಾಮಕಾರಿಯಾಗಿ ನಮಗೆ ಅತಿ ಹೆಚ್ಚಿನ ರಕ್ಷಣೆಯನ್ನು ಕೊಡುತ್ತೆ ಶಿಲೀಂಧ್ರಗಳ ವಿರುದ್ಧ ಅಡಿಕೆಯಲ್ಲಿ. ಆದರೆ ನಮಗೆ ಬಯಲುಸೀಮೆ ಆಗಿ ಬಯಲುಸೀಮೆ ಪ್ರದೇಶದಲ್ಲಾಗಿದೆ, ಅರೆಮಲೆನಾಡಿನ ಪ್ರದೇಶದಲ್ಲಾಗಿದೆ, ಬಾಕಿ ಬಾಕಿ ಪ್ರದೇಶಗಳಲ್ಲಿ ಸಾಕಷ್ಟು ಅಡಿಕೆ ಬೆಳೆ ವಿಸ್ತೀರ್ಣ ಆಗಿದೆ. ಆದರೆ ಅಲ್ಲಿ ಅವರಿಗೆ ಡಿಸೀಸ್ ಮ್ಯಾನೇಜ್ಮೆಂಟು ಮತ್ತು ಪೆಸ್ಟ್ ಮ್ಯಾನೇಜ್ಮೆಂಟ್ ಏನಿದೆ ಅದನ್ನು ಅವ್ರು ಯಾರೂ ಮಾಡ್ತಾನೇ ಇಲ್ಲ. ನಾವು ಕ್ಷೇತ್ರ ಭೇಟಿ ಮಾಡಿದಾಗ ನಾವು ಗಮನಿಸಿದ ಮುಖ್ಯ ಅಂಶಗಳಲ್ಲಿ ಬಸಿಗಾಲುವೆ ಇಲ್ಲ ಮತ್ತು ಹಾಯಿ ನೀರಾವರಿ ಪದ್ಧತಿ ಇದೆ ಮತ್ತು ಅಲ್ಲಿ ಕೀಟ ಮತ್ತು ಶಿಲೀಂಧ್ರಗಳ ನಿರ್ವಹಣೆಯನ್ನು ಮಾಡ್ತಾನೇ ಇಲ್ಲ. ಹಾಗಾಗಿ ಇಳುವರಿ ಸಾಕಷ್ಟು ಕುಂಠಿತ ಇದೆ ಅಲ್ಲಿ. ಹಾಗಾಗಿ ವಿಶೇಷವಾಗಿ ಕೀಟ ಮತ್ತು ಶಿಲೀಂಧ್ರಗಳ ನಿರ್ವಹಣೆಗಳ ಬಗ್ಗೆನೂ ನಾವು ಗಮನ ಕೊಡಬೇಕಾಗತ್ತೆ ಸ್ನೇಹಿತರೆ. ಮತ್ತು ಇನ್ನೂ ಒಂದಷ್ಟು ಕಾರಣಗಳಿದೆ. ಇದಿಷ್ಟು ಕಾರಣಗಳು ಮತ್ತು ಇದಕ್ಕೆಲ್ಲ ಪರಿಹಾರಗಳು ಮಾಡಿದ ನಂತರನೂ ಒಂದಷ್ಟು ಅಲ್ಪ ಪ್ರಮಾಣದಲ್ಲಿ ಅಡಿಕೆ ಉದುರುತ್ತೆ ಅಂತ ಹೇಳಿದ್ರೆ ಒಂದಷ್ಟು ವಾತಾವರಣದಲ್ಲಿನ ಆಗ್ತಿರ್ತಕ್ಕಂಥ ವ್ಯತ್ಯಾಸ ಏನಿದೆ, ಗ್ಲೋಬಲ್ ವಾರ್ಮಿಂಗ್ ಅಂತ ಏನು ಹೇಳ್ತಾ ಇದ್ದೇವೆ, ಅಥವಾ ವಿಪರೀತವಾದ ಮಳೆ ಇದೆ, ಅಥವಾ ವಿಪರೀತವಾದ ಬಿಸಿಲು ಮತ್ತು ಸೆಕೆ ಇದೆ, ಅಥವಾ ಕೆಲವು ವರ್ಷಗಳಲ್ಲಿ ಅತಿ ಹೆಚ್ಚು ಚಳಿ ಆಗುತ್ತೆ, ಅತಿ ಹೆಚ್ಚು ಇಬ್ಬನಿ ಬೀಳುತ್ತೆ, ಹಿಮ ಬೀಳುತ್ತೆ, ಆ ಥರ ಪ್ರಮೇಯಗಳನ್ನು ಒಂದಷ್ಟು ಪ್ರಮಾಣದಲ್ಲಿ ಅಡಿಕೆ ಉದುರುತ್ತೆ. ವಾತಾವರಣದಲ್ಲಿರೋ ಸಮಸ್ಯೆಗೆ ನಾವು ಅಷ್ಟು ದೊಡ್ಡ ಪರಿಹಾರಗಳನ್ನು ಅಷ್ಟು ಸುಲಭ ಕಂಡುಕೊಳ್ಳಿಕ್ಕಿಲ್ಲ. ಲಕ್ಷಣ ಆಧಾರಿತವಾಗಿ ಒಂದಷ್ಟು ಅದಕ್ಕೆ ಉಪಚಾರ ಮಾಡಿ ನಾವು ಅದನ್ನು ಹತೋಟಿಗೆ ತರ್ಬೋದು ಸ್ನೇಹಿತರೆ. ಇನ್ನೂ ಒಂದಿದೆ, ಅದು ನಮ್ಮ ಡೈಬ್ಯಾಕ್ ಏನಿದೆ, ಹಿಂಗಾರ ಒಣಗುವುದ್ರ ಬಗ್ಗೆ ಒಂದು ವಿಡಿಯೋ ಇದೆ ನಮ್ಮ ಚಾನಲಲ್ಲಿ ಸ್ನೇಹಿತರೆ, ದಯವಿಟ್ಟು ನೋಡಿ. ಎಲ್ಲ ಸ್ನೇಹಿತರಲ್ಲೂ ಏನು ವಿನಂತಿ ಅಂತ ಹೇಳಿದ್ರೆ ವಿಡಿಯೋಗಳನ್ನು ಸಂಪೂರ್ಣವಾಗಿ ನೋಡಿ, ಅರ್ಥ ಮಾಡ್ಕೊಂಡು ನೋಡಿ, ಸಾಕಷ್ಟು ವಿಷಯಗಳಿರ್ತದೆ. ಮತ್ತು ಅಡಿಕೆಗೆ ಸಂಬಂಧಪಟ್ಟ ಹಾಗೆ ನೀವು ಕೃಷಿಕರಾಗಿದ್ದಾಗ ಅಡಿಕೆಗೆ ಸಂಬಂಧಪಟ್ಟ ಹಾಗೆ ಹತ್ತು ಹದಿನೈದು ಇಪ್ಪತ್ತು ವಿಡಿಯೋಗಳು ಚಾನಲ್ ಇರುತ್ತೆ. ಎಲ್ಲ ವಿಡಿಯೋಗಳನ್ನು ಸಾಧ್ಯ ಆದರೆ ನೋಡಿ. ಸಾಕಷ್ಟು ಸಮಯ ತಗೊಳುತ್ತೆ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಅದರಿಂದ ಸಾಕಷ್ಟು ಅನುಕೂಲತೆಗಳಿದೆ. ಒಂದು ವಿಡಿಯೋದಲ್ಲಿ ಯಾವುದೋ ಒಂದು ಕ್ಲಿಪ್ ನೋಡ್ಬಿಟ್ಟು ಅದಷ್ಟಕ್ಕೆ ಫೋನ್ ಕರೆ ಮಾಡಿ ಪರಿಹಾರ ತಿಳಿಸಿ ಅಥವಾ ಸಮಸ್ಯೆ ಏನು ಅಂತ ಹೇಳಿದ್ರೆ ಅಷ್ಟು ನಿಮಗೆ ಅರ್ಥ ಆಗಲಿಕ್ಕಿಲ್ಲ ಅಥವಾ ಅಷ್ಟು ಉಪಯೋಗ ಆಗಲಿಕ್ಕಿಲ್ಲ. ಹಾಗಾಗಿ ಅದೊಂದು ನಂದು ವಿನಂತಿ ಸ್ನೇಹಿತರೆ. ಡೈಬ್ಯಾಕ್ ಬಗ್ಗೆ ಹೇಳ್ತಾ ಇದ್ದೇವೆ. ಹಿಂಗಾರ ಸಿಂಗಾರ ಒಣಗೋದು ಅನ್ನೋದೇನಿದೆ ಅದು ಒಣಗಿದ ಮೇಲೆ ಅದರ ನಿರ್ವಹಣೆ ಭಾಳ ಮುಖ್ಯ ಆಗುತ್ತೆ. ಇದರಿಂದನೇ ನಮಗೆ ಈ ಫಂಗಸ್ಗೆ ಮತ್ತು ಈ ಡೈಬ್ಯಾಕಿಗೆ ನೇರ ನೇರ ಸಂಬಂಧ ಇದೆ. ಫಂಗ ಡೈಬ್ಯಾಕ್ ಆಗೋದು ಫಂಗಸ್ ಕಾರಣಕ್ಕೆ, ಆದರೆ ಡೈಬ್ಯಾಕ್ ಆಗಿರ್ತಕ್ಕಂಥ ಹಿಂಗಾರನ ನಾವು ಅಡಿಕೆ ಮರದಲ್ಲೇ ಬಿಟ್ಟಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅದು ಒಂದು ಪ್ರಸರಣ ಮಾಧ್ಯಮವಾಗಿ ಕೆಲಸ ಮಾಡಿ ನಮಗೆ ಅತಿ ಹೆಚ್ಚು ಹಾನಿ ಉಂಟು ಮಾಡುತ್ತೆ. ಹಾಗೆ ಡೈಬ್ಯಾಕ್ ಆಗಿದ್ದನ್ನು ನಾವು ಸಿಂಗಾರನ ತೆಗೆದುಬಿಟ್ಟು ತೋಟದಿಂದ ಹೊರಗೆ ತೆಗೆದುಕೊಂಡು ಹೋಗಿ ಸುಡೋ ವ್ಯವಸ್ಥೆನ ಮಾಡಬೇಕಾಗುತ್ತೆ ಸ್ನೇಹಿತರೆ. ಇವೆಲ್ಲ ಕಾರಣಗಳಿಗೆ ನಮಗೆ ಅಡಿಕೆ ಉದುರುತ್ತೆ, ಅಡಿಕೆ ಕಾಯಿ ಉದುರುತ್ತೆ ಅನ್ನೋದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೇನೆ. ಅದರ ಜೊತೆಗೆ ಒಂದು ತುಲನಾತ್ಮಕವಾದಂಥ ಒಂದು ಪರಿಹಾರ ಕ್ರಮಗಳು ಏನು ಅನ್ನೋದನ್ನು ನಾನು ನಿಮಗೆ ಹೇಳಿದ್ದೀನಿ ಸ್ನೇಹಿತರೆ. ಹೆಚ್ಚಿನ ಮಾಹಿತಿಗಳಿಗೆ, ವೈಯಕ್ತಿಕ ಮಾರ್ಗದರ್ಶನಕ್ಕೆ ಕ್ಷೇತ್ರ ಭೇಟಿಯ ಅನಿವಾರ್ಯತೆ ಇದೆ ಅಂತ ಯಾರಿಗಾದರೂ ಅನಿಸಿದ್ರೆ ನಮ್ಮ ನಂಬರ್ ಸ್ಕ್ರೋಲ್ ಆಗ್ತಾ ಇರುತ್ತೆ, ತಾವು ಕರೆ ಮಾಡೋದ್ರ ಮೂಲಕ ಆ ಸೌಲಭ್ಯಗಳನ್ನು ಪಡೆದುಕೊಳ್ಬೋದು ಸ್ನೇಹಿತರೆ. ಪ್ರತಿ ವಿಡಿಯೋದಲ್ಲೂ ಇರೋ ಹಾಗೆ ಇವತ್ತಿನ ವಿಡಿಯೋದಲ್ಲೂ ಸೂಪರ್ ಮಿನಿಟ್ ಇದೆ. ಸೂಪರ್ ಮಿನಿಟ್ಗೆ ಹೋಗೋಕ್ಕಿಂತ ಮುಂಚೆ ದಯವಿಟ್ಟು ನನ್ನ ವಿಡಿಯೋಗೊಂದು ಲೈಕ್ ಮಾಡಿ, ಅತಿ ಹೆಚ್ಚು ನಿಮ್ಮ ಸ್ನೇಹಿತರಲ್ಲಿ ಇದನ್ನು ಶೇರ್ ಮಾಡಿ, ಸಾಕಷ್ಟು ಜನ ರೈತರ ತನಕ ಇದು ತಲುಪಲಿ. ಇದು ನಿಮ್ಮದೇ ಚಾನಲ್. ಯಾವುದೇ ಅನುಮಾನಗಳಿದ್ದರೆ ಕಾಮೆಂಟ್ಸ್ ಮಾಡಿ, ಎಲ್ಲ ಕಮೆಂಟ್ಗಳಿಗೂ ಪ್ರತ್ಯುತ್ತರ ಕೊಡೋ ಎಲ್ಲ ಪ್ರಯತ್ನವೂ ನಾವು ಮಾಡ್ತಾ ಇದ್ದೇವೆ. ಮತ್ತು ಅನಿವಾರ್ಯ ಸಂದರ್ಭ ಅನಿಸಿದರೆ ನೀವು ನಮ್ಮನ್ನು ಕರೆ ಮಾಡಬಹುದು, ವಾಟ್ಸಪ್ಗೆ ಮೆಸೇಜ್ ಮಾಡೋ ಮೂಲಕ ನೀವು ನಮ್ಮನ್ನು ಸಂಪರ್ಕಿಸ್ಬೋದು ಸ್ನೇಹಿತರೆ. ಈಗ ಸೂಪರ್ ಮಿನಿಟ್ ಸಮಯ. ಎಲ್ಲರಿಗೂ ಸೂಪರ್ ಮಿನಿಟ್ಗೆ ಸ್ವಾಗತ. ಸೊ ಇವತ್ತು ನಮ್ಮ ವಿಷಯ ಅಡಿಕೆ ಕಾಯಿ ಉದುರುವುದು. ಇದಕ್ಕೆ ನಾವು ಏಳೆಂಟು ಕಾರಣಗಳ ವಿವಿಧ ಕಾರಣಗಳನ್ನು ಪಟ್ಟಿ ಮಾಡಿದ್ವಿ. ಅದಕ್ಕೆ ಪರಿಹಾರ ಏನು ಮಾಡಬೇಕು ಅಂತಲೂ ಹೇಳಿದ್ದೀವಿ. ವಿಶೇಷವಾಗಿ ಅಡಿಕೆನಲ್ಲಿ ಇಂಥದೇ ಕಾರಣಕ್ಕೆ ಉದುರುತ್ತದೆ ಅಂತ ನಾವು ಗುರುತಿಸ್ಕೊಂಡು ಅದಕ್ಕೆ ಪರಿಹಾರ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ. ಮತ್ತು ಇದನ್ನು ಸಮಗ್ರವಾಗಿ ಮಾಡಬೇಕು. ಇದು ಏನು ಏಳು ಕಾರಣಗಳಿದೆ, ಏಳು ಕಾರಣಗಳಿಗೂ ನಾವು ಪರಿಹಾರವನ್ನು ಹುಡ್ಕೋಬೇಕು. ನಾನು ಎಲ್ಲದನ್ನೂ ಮಾಡ್ತೀನಿ, ನಾನು ಬಸಿಗಾಲಿಗೆ ತೆಗೆಯೋದಿಲ್ಲ, ಅಡಿಕೆ ಉದುರೋದು ನಿಲ್ಲಬೇಕು ಅಂದರೆ ಅದಾಗೋದಿಲ್ಲ ಸ್ನೇಹಿತರೆ. ನೀರಾವರಿನಲ್ಲಿ ತುಂತುರು ಅಥವಾ ಹನಿ ನೀರಾವರಿ ಮಾಡಬೇಕು ಅಂತ ನಾವು ಹೇಳಿದ್ದೀವಿ. ಇಲ್ಲ, ನಾನು ಹಾಯಿ ನೀರು ಹಾಕ್ಬಿಟ್ಟು ಬೆಳಿತೀನಿ, ನಾವು ಇವಾಗ ಇಪ್ಪ ಹತ್ತು ವರ್ಷದಿಂದ ಬೆಳಿತಿದ್ದೀವಿ, ಇಪ್ಪತ್ತು ವರ್ಷದಿಂದ ಬೆಳಿತಿದ್ದೀವಿ ಅಂದರೆ ಅಷ್ಟು ಬೆಳೆ ಬೆಳೆ ಬೆಳಿಬಹುದು, ಇಲ್ಲ ಅಂತಿಲ್ಲ. ಆದರೆ ನಿರೀಕ್ಷಿತ ಪ್ರಮಾಣದ ಇಳುವರಿಯನ್ನು ಆಪ್ಟಿಮಮ್ ರಿಸಲ್ಟ್ ಏನಿದೆ ಅದನ್ನು ನಮಗೆ ಪಡೆದುಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಈ ಎಲ್ಲ ಅಂಶಗಳಿಗೂ ನಾವು ಗಮನ ಹರಿಸಲೇಬೇಕಾಗತ್ತೆ. ಅದನ್ನೇ ನಾವು ಸಮಗ್ರ ಕೃಷಿ ಅಂತ ಹೇಳೋದು. ಸಮಗ್ರ ಕೃಷಿ ಕೈಗೊಂಡಾಗ ನಮಗೆ ಸಮಗ್ರ ರೀತಿಯಲ್ಲಿ ಬೆಳವಣಿಗೆ ಹೊಂದಿ ಅತ್ಯುತ್ತಮ ಗುಣಮಟ್ಟ ಮತ್ತು ಅತ್ಯುತ್ತಮ ಇಳುವರಿಯ ಪಡೆಯಲಿಕ್ಕೆ ನಮಗೆ ಸಾಧ್ಯ ಆಗುತ್ತೆ ಸ್ನೇಹಿತರೆ. ಇವತ್ತಿನ ಸೂಪರ್ ಮಿನಿಟ್ಗೆ ಹೋಗೋಣ. ಇವತ್ತಿನ ಸೂಪರ್ ಮಿನಿಟ್ನಲ್ಲಿ ನಮಗೆ ಅಡಿಕೆ ಅಂತ ಹೇಳಿದ್ರೆ ಪೋಷಕಾಂಶಗಳ ನಿರ್ವಹಣೆ ಅಂತ ನಾನು ಮಾತಾಡಿದ್ದೀನಿ. ಅದರಲ್ಲಿ ಸಾಯಿಲ್ ಟೆಸ್ಟ್ ಆಗಿರಬೇಕು. ಸಾಯಿಲ್ ಟೆಸ್ಟ್ ಬೇಸ್ಡಲ್ಲಿ, ಸಾಯಿಲ್ ಟೆಸ್ಟ್ ಆಧಾರಿತ ಮಣ್ಣು ಪರೀಕ್ಷೆ ಆಧಾರಿತವಾಗಿ ನಾವು ಪೋಷಕಾಂಶಗಳ ನಿರ್ವಹಣೆ ಮಾಡಬೇಕು. ವಿಶೇಷವಾಗಿ ಅಡಿಕೆನಲ್ಲಿ ನಮಗೆ ಜಿಂಕ್ ಮತ್ತು ಬೋರಾನ್ನ ಪಾತ್ರ ಬಹಳ ಮಹತ್ವದಿದೆ. ಮತ್ತು ಇವತ್ತಿನ ಏನು ವಿಷಯ ಇದೆ, ಅಡಿಕೆ ಕಾಯಿ ಉದುರೋದೇನಿದೆ ಅದಕ್ಕೆ ಮತ್ತು ಬೋರಾನ್ ಮತ್ತು ಜಿಂಕಿಗೆ ನೇರ ನೇರ ಸಂಬಂಧ ಇದೆ. ಅದಕ್ಕೆ ಲಭ್ಯವಿರುವ ಬೋರಾನ್ ಮತ್ತು ಜಿಂಕ್ ಕಡಿಮೆ ಆದಾಗ ನಿಮಗೆ ಖಂಡಿತವಾಗ್ಲೂ ಅಡಿಕೆ ಸಾಕಷ್ಟು ಪ್ರಮಾಣದಲ್ಲಿ ಉದುರುತ್ತೆ ಸ್ನೇಹಿತರೆ. ಮತ್ತು ಅಡಿಕೆ ಮತ್ತು ಅಡಿಕೆನಲ್ಲಿ ಜಿಂಕ್ ಮತ್ತು ಬೋರಾನ್ ಅವಶ್ಯಕತೆ ಇದೆ ಅಂತ ನಾವು ಹೇಳಿದ ತಕ್ಷಣ ಅದನ್ನು ಕೆ ಜಿ ಲೆಕ್ಕದಲ್ಲಿ ತೊಗೊಂಡೋಗಿ ಹಾಕ್ಬಿಟ್ರೆ ಆಗೋದಿಲ್ಲ. ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ ಅನ್ನೋ ಕಾರಣಕ್ಕೂ ನಾವು ಕೆ ಜಿಗಟ್ಟಲೆ ಲೆಕ್ಕದಲ್ಲಿ ಹಾಕಿದ್ರೆ ಆಗೋದಿಲ್ಲ. ನಮಗೆ ಪ್ರತಿ ಮರಕ್ಕೆ ಎಷ್ಟು ಬೇಕು, ಅದರದ್ದು ವಯಸ್ಸೆಷ್ಟಿದೆ, ನಮ್ಮ ಮಣ್ಣಿನ ಪರೀಕ್ಷೆಯಲ್ಲಿ ಏನು ಫಲಿತಾಂಶಗಳಿದೆ, ಇದನ್ನೆಲ್ಲ ನಿರ್ಧಾರ ಮಾಡಿ ಮತ್ತು ಅದನ್ನು ಯಾವ ಸಮಯದಲ್ಲಿ ಕೊಡಬೇಕು ಅನ್ನೋದನ್ನು ನಿರ್ಧಾರ ಮಾಡಿ ನಾವು ವಿಶೇಷವಾಗಿ ಕೊಡಬೇಕಾಗತ್ತೆ. ಪ್ರತಿ ವರ್ಷವೂ ಇದನ್ನು ಕೊಡಬೇಕಾಗತ್ತೆ. ಹಾಗಂತ ಹೇಳಿ ನಾವು ಪ್ರತಿ ವರ್ಷಕ್ಕೆ ಕೊಡೋ ಒಂದೇ ಪ್ರಮಾಣದಲ್ಲಿ ಕೊಡೋದು ಉಪಯೋಗ ಆಗಲಿಕ್ಕಿಲ್ಲ. ಪ್ರತಿ ಮೂರು ವರ್ಷಕ್ಕೊಮ್ಮೆ ಏನಾದರೂ ನಮ್ಮ ತೋಟದ ಮಣ್ಣಿನ ಪರೀಕ್ಷೆಯನ್ನು ನಾವು ಮಾಡಿಕೊಂಡು ಅಲ್ಲಿ ಆಗಿರ್ತಕ್ಕಂಥ ವ್ಯತ್ಯಾಸಗಳು, ಅಲ್ಲಿ ಆಗಿರ್ತಕ್ಕಂಥ ಅನುಕೂಲಗಳು, ಅನಾನುಕೂಲಗಳನ್ನು ಗಮನಿಸಿಕೊಂಡು ನಾವು ಈ ಡೋಸನ್ನು ಅಥವಾ ಈ ಪ್ರಮಾಣವನ್ನು ನಾವು ತೀರ್ಮಾನ ಮಾಡಿಕೊಂಡು ಉತ್ತಮ ಬೆಳೆ ಪಡೆಯುವ ಎಲ್ಲ ಪ್ರಯತ್ನ ಮಾಡ್ಬೋದು ಸ್ನೇಹಿತರೆ. ಅಡಿಕೆನಲ್ಲಿ ಜಿಂಕು ಬೋರಾನ್ ಅನಿವಾರ್ಯ, ಅದನ್ನು ನಾವು ಗಮನ ಹರಿಸಲೇಬೇಕಾಗುತ್ತೆ ಸ್ನೇಹಿತರೆ. ಇದು ಇವತ್ತಿನ ಸೂಪರ್ ಮಿನಿಟ್ ಆಗಿತ್ತು. ಇಷ್ಟು ವಿಷಯಗಳನ್ನು ತಮ್ಮ ತನಕ ತಿಳಿಸ್ತಾ ಇದು ನಿಮ್ಮ ಕೃಷ್ಣ, Krishi with KrishnA ಚಾನಲ್ನಿಂದ ಸೈನಿಂಗ್ ಆಫ್. ನಮಸ್ಕಾರ ಗೆಳೆಯರೆ.